ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತೀಯ ನೌಕಾಸೇನೆ ಮತ್ತು ಭಾರತೀಯ ಭೂಸೇನೆಯ ನಡುವೆ ನಾನು ಮೊದಲ ನೀನು ಮೊದಲ ಅನ್ನೋ ರೀತಿಯ ಒಂದು ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ. ಈ ಕಾಂಪಿಟೇಷನ್ ಏನು ಅನ್ನೋದು ಗೊತ್ತಾದ ಬಳಿಕ ನೀವು ಕೂಡ ಖಂಡಿತ ಆತಂಕ ಪಡೋದನ್ನು ಬಿಟ್ಟು ಇಂತಹ ಹೆಲ್ತಿ ಕಾಂಪಿಟೇಷನ್ಗಳು ನಮ್ಮ ಭಾರತದ ಎಲ್ಲ ಕ್ಷೇತ್ರಗಳಲ್ಲಿ ಇನ್ನಷ್ಟು ಹೆಚ್ಚಾಗಲಿ ಅನ್ನೋ ಮಾತನ್ನು ಹೇಳ್ತೀರಿ. ಮೊದಲಿಗೆ ವಿಷಯ ಏನು ಅನ್ನೋದನ್ನು ತಿಳ್ಕೊಳ್ಳೋಣ, ಆಮೇಲೆ ಈ ಒಂದು ರೇಸ್ ಬಗ್ಗೆ ಮಾತಾಡೋಣ. ಹೈಪರ್ಸೋನಿಕ್ ಮಿಸೈಲ್ಗಳ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಎರಡೇ ವಾಕ್ಯದಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳಿ. ಹೈಪರ್ಸೋನಿಕ್ ಅಂದರೆ ಒಂದು ರೀತಿಯ ಫೈರ್ ಆ್ಯಂಡ್ ಫಾರ್ಗೆಟ್ ಮಾದರಿಯ ಅನ್ಸ್ಟಾಪೇಬಲ್ ಮಿಸೈಲ್ಗಳು. ಒಂದು ಸಲ ಫೈರ್ ಮಾಡಿದ ಬಳಿಕ ಇವುಗಳನ್ನು ಡಿಟೆಕ್ಟ್ ಮಾಡಿ ತಡೆಯುವ ಯಾವುದೇ ರೀತಿಯ ರಡಾರ್ ಅಥವಾ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಭಾರತ, ರಷ್ಯಾ, ಚೀನಾ ಸೇರಿದಂತೆ ಸ್ವತಃ ಅಮೆರಿಕದ ಬಳಿಯೂ ಕೂಡ ಇಲ್ಲ. ಪ್ರಸ್ತುತ ಈಗ ಇಡೀ ಜಗತ್ತಿನಲ್ಲಿ ಅನ್ಸ್ಟಾಪೇಬಲ್ ಮತ್ತು 100% ರಿಸಲ್ಟ್ ಕೊಡುವ ಏಕೈಕ ವೆಪನ್ ಅಂದರೆ ಅದು ಹೈಪರ್ಸೋನಿಕ್ ಮಿಸೈಲ್ಗಳು. ಇವುಗಳು ನಿಮ್ಮ ಬಳಿ ಇವೆ ಅಂದರೆ ನೀವು ಜಗತ್ತಿನ ಯಾವುದೇ ದೇಶಗಳ ಮೇಲೆ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ಗಳ ಚಿಂತೆಯನ್ನು ಬಿಟ್ಟು ಸುಲಭವಾಗಿ ದಾಳಿಯನ್ನು ಮಾಡಿ ಎಷ್ಟೇ ದೊಡ್ಡ ಹೈ ವ್ಯಾಲ್ಯೂ ಟಾರ್ಗೆಟ್ ಆಗಿದ್ರೂ ಕೂಡ ಅದನ್ನು ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡಿಬಿಡ್ಬೋದು. ಇಂತಹ ಮಿಸೈಲ್ಗಳನ್ನು ನಿರ್ಮಾಣ ಮಾಡುವ ವಿಷಯದಲ್ಲಿ ಹಲವಾರು ದೇಶಗಳ ಮಧ್ಯೆ ಒಂದು ದೊಡ್ಡದಾದ ಸ್ಪರ್ಧೆಯೇ ನಡೀತಾ ಇದೆ. ಈ ಸ್ಪರ್ಧೆಯಲ್ಲಿ ಈಗ ರಷ್ಯಾದ ಬಳಿಕ ನಮ್ಮ ಭಾರತ ವಿಜಯಶಾಲಿಯಾಗುವ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇವೆ. ಅಮೆರಿಕ ಮತ್ತು ಚೀನಾ ದೇಶಗಳನ್ನು ನಾವು ಈ ಒಂದು ರೇಸ್ನಲ್ಲಿ ಈಗಾಗಲೇ ಸೋಲಿಸಿದ್ದೇವೆ. ಯಾಕಂದರೆ ನಮ್ಮ ಭಾರತದ ಹೈಪರ್ಸೋನಿಕ್ ಮಿಸೈಲ್ಗಳ ಎಲ್ಲ ರೀತಿಯ ಪರೀಕ್ಷೆಗಳು ಮತ್ತು ಫ್ಲೈಟ್ ವ್ಯಾಲಿಡೇಷನ್ ಟೆಸ್ಟ್ ಕೂಡ ಈಗಾಗಲೇ ಕಂಪ್ಲೀಟ್ ಆಗಿದೆ ಮತ್ತು ಹೈಪರ್ಸೋನಿಕ್ ಮಿಸೈಲ್ಗಳಲ್ಲಿ ಇರಬೇಕಾಗಿರುವ ಎಲ್ಲ ರೀತಿಯ ಪ್ಯಾರಾಮೀಟರ್ಗಳನ್ನು ಕೂಡ ಅವುಗಳು ಅಚೀವ್ ಮಾಡಿವೆ. ಎಲ್ಲವನ್ನು ಮುಗಿಸಿ ಈಗ ಪರೀಕ್ಷೆಯ ಹಂತವನ್ನು ದಾಟಿ ಪ್ರೊಡಕ್ಷನ್ ಮಟ್ಟಕ್ಕೆ ಬಂದು ತಲುಪಿದೆ. ವರದಿಗಳ ಪ್ರಕಾರ 2026ರಿಂದ ನಾವು ಇವುಗಳ ಮಾಸ್ ಪ್ರೊಡಕ್ಷನ್ ಅನ್ನು ಮಾಡಿ ರಿಯಲ್ ಗ್ರೌಂಡ್ ಟೆಸ್ಟ್ಗಾಗಿ ಅವುಗಳನ್ನು ಭಾರತೀಯ ಸೇನೆಯ ಕೈಗೆ ನೀಡುವ ದೊಡ್ಡ ಕೆಲಸವನ್ನು ಮಾಡಲಿಕ್ಕಿದ್ದೇವೆ. ಈಗ ಈ ಒಂದು ಹೈಪರ್ಸೋನಿಕ್ ಮಿಸೈಲ್ಗಳನ್ನು ಯಾವ ಸೇನೆ ಮೊದಲು ನಿಯೋಜನೆ ಮಾಡುತ್ತೆ ಅನ್ನೋ ವಿಷಯವಾಗಿ ನಮ್ಮ ಭಾರತೀಯ ನೌಕಾಸೇನೆ ಮತ್ತು ಭೂಸೇನೆಯ ನಡುವೆ ಕಾಂಪಿಟೇಷನ್ ಆರಂಭವಾಗಿದೆ. ಈ ವಿಚಾರವಾಗಿ ನಮ್ಮ ಎರಡೂ ಸೇನೆಯ ಅಧಿಕಾರಿಗಳು DRDO ಸಂಸ್ಥೆಯ ಜೊತೆಗೆ ಮಾತುಕತೆಗಳನ್ನು ಕೂಡ ಆರಂಭ ಮಾಡಿದ್ದಾರೆ. ಈ ಒಂದು ಸ್ಪರ್ಧೆಯಲ್ಲಿ ನಮ್ಮ ಭಾರತೀಯ ನೌಕಾಸೇನೆಯೇ ವಿನ್ನರ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕಂದರೆ ನಮ್ಮ ನೌಕಾಸೇನೆಯು ಬಹಳಷ್ಟು ಸಮಯದಿಂದ ಈ ಮಿಸೈಲ್ಗಳನ್ನು ನಿಯೋಜನೆ ಮಾಡೋದಕ್ಕಾಗಿ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳೋದಕ್ಕೆ ಆರಂಭ ಮಾಡಿತ್ತು. ಎಲ್ಲವೂ ಕೂಡ ಅಂದುಕೊಂಡಂತೆ ಆದರೆ ಮುಂದಿನ 2 ವರ್ಷಗಳಲ್ಲಿ ನಮ್ಮ ಭಾರತದ ನೌಕಾಸೇನೆಯ ವಾರ್ಶಿಪ್ಗಳು ರೆಡಿ ಟು ಫೈರ್ ಹಂತಕ್ಕೆ ಬಂದು ಬಿಡ್ತವೆ. ಭಾರತ ತನ್ನ ವಾರ್ಶಿಪ್ಗಳಲ್ಲಿ ಅಳವಡಿಸೋದಕ್ಕೆ ಆಯ್ಕೆ ಮಾಡಿಕೊಂಡಿರುವ ಈ ಹೈಪರ್ಸೋನಿಕ್ ಮಿಸೈಲ್ಗಳು 1500 ಕಿಲೋಮೀಟರ್ ದೂರಕ್ಕೆ ಹೊಡೆಯಬಲ್ಲ ಲಾಂಗ್ ರೇಂಜ್ ಮತ್ತು ವೇಗ 10 ಮ್ಯಾಕ್ ಅಂದರೆ ಸುಮಾರು 12,500 ಕಿಲೋಮೀಟರ್ ಪ್ರತಿ ಗಂಟೆಯಷ್ಟು ವೇಗವನ್ನು ಈ ಒಂದು ಮಿಸೈಲ್ಗಳು ಹೊಂದಿರ್ತವೆ. ಆದರೆ ಈ ಒಂದೇ ಮಿಸೈಲನ್ನು ನಾವು ನಮ್ಮ 3 ಸೇನೆಗಳಿಗೂ ಕೂಡ ನೀಡೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕಾಗಿ ನಾವು ನಮ್ಮ 3 ಸೇನೆಗಳಿಗೆ 3 ರೀತಿಯ ವಿವಿಧ ಮಿಸೈಲ್ಗಳ ವೇರಿಯಂಟ್ಗಳನ್ನು ರೆಡಿ ಮಾಡಬೇಕಾಗುತ್ತೆ.
ಈ ಎಲ್ಲ ಮೂರು ವೇರಿಯಂಟ್ಗಳ ನಿರ್ಮಾಣದ ಕೆಲಸವೂ ಕೂಡ ಈಗಾಗಲೇ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇದೊಂದೇ ಅಲ್ಲದೆ ನಮ್ಮ ಭಾರತ ಬ್ರಹ್ಮೋಸ್ ಮಿಸೈಲ್ಗಳ ಇನ್ನೊಂದು ಹೊಸ ವೇರಿಯಂಟನ್ನು ಕೂಡ ರಷ್ಯಾದ ಜೊತೆಗೂಡಿ ನಿರ್ಮಾಣ ಮಾಡ್ತಾ ಇದೆ. ನಮ್ಮ ದೇಶವನ್ನು ಮಿಸೈಲ್ಗಳ ವಿಷಯದಲ್ಲಿ ವರ್ಲ್ಡ್ ಸೂಪರ್ ಪವರ್ ಅನ್ನೋ ಮಾತನ್ನು ಜಗತ್ತು ಸುಮ್ಮನೆ ಹೇಳೋದಲ್ಲ. ನಮ್ಮ ಭಾರತ ಎರಡಕ್ಕಿಂತ ಹೆಚ್ಚು ಹೈಪರ್ಸೋನಿಕ್ ಮಿಸೈಲ್ಗಳ ಮೇಲೆ ಕೆಲಸ ಮಾಡ್ತಾ ಇರುವ ಜಗತ್ತಿನ ಏಕೈಕ ದೇಶವಾಗಿದೆ. ಅಮೆರಿಕ ಮತ್ತು ಚೀನಾ ದೇಶಗಳು ಎರಡೆರಡು ಮಿಸೈಲ್ಗಳ ಮೇಲೆ ಕೆಲಸ ಮಾಡ್ತಾ ಇದ್ರೂ ಅವುಗಳು ಇನ್ನೂ ಕೂಡ ಟೆಸ್ಟಿಂಗ್ ಹಂತದಲ್ಲಿವೆ. ಅವರನ್ನು ಬಿಟ್ಟರೆ ರಷ್ಯಾ ದೇಶ ಮಾತ್ರ ತನ್ನ ಮೂರು ಮಿಸೈಲ್ಗಳನ್ನು ಡೆವಲಪ್ ಮಾಡ್ತಾ ಇದೆ. ಆದರೆ ನಮ್ಮ ಭಾರತ ಮಾತ್ರ ಏಕಕಾಲದಲ್ಲಿ 4 ಹೈಪರ್ಸೋನಿಕ್ ಮಿಸೈಲ್ಗಳ ಮೇಲೆ ಕೆಲಸವನ್ನು ಮಾಡ್ತಾ ಇದೆ. ಅವುಗಳಲ್ಲಿ 2 ಮಿಸೈಲ್ಗಳು ಈಗಾಗಲೇ ಪ್ರೊಡಕ್ಷನ್ ಹಂತವನ್ನು ಕೂಡ ತಲುಪಿವೆ. ನಮ್ಮ ಭಾರತೀಯ ವಿಜ್ಞಾನಿಗಳ ಈ ಒಂದು ಸಾಧನೆಗೆ ನೀವೆಲ್ಲರೂ ಧನ್ಯವಾದಗಳನ್ನು ಹೇಳಲೇಬೇಕು. ಈ ಹೈಪರ್ಸೋನಿಕ್ ಮಿಸೈಲ್ನ ಹೆಸರೇನು ಅನ್ನೋದನ್ನು DRDO ಸಂಸ್ಥೆಯು ಇನ್ನೂ ಕೂಡ ಬಹಿರಂಗ ಮಾಡಿಲ್ಲ. ಅದರ ನೇಮ್ ಅನೌನ್ಸ್ ಆದ ತಕ್ಷಣ ನಾನು ನಿಮಗೆ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ಭಾರತೀಯ ವಿಜ್ಞಾನಿಗಳ ಈ ಸಾಧನೆಗೆ ತಪ್ಪದೆ ಜೈ ಹಿಂದ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.